ಯಾಕೆ ನಮ್ಮ ದೇಶದ ಮತ್ತೆ ರಾಜ್ಯದ ಜೈಲುಗಳಲ್ಲಿ ಮುಸ್ಲಿಮರು ಹಾಗೆ ದಲಿತರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿದ್ದಾರೆ? ಅಲ್ಪಸಂಖ್ಯಾತರು ಮತ್ತೆ ಉಪೇಕ್ಷಿತ ವರ್ಗಗಳು ವಿಪರೀತ ಪ್ರಮಾಣದಲ್ಲಿ ಜೈಲುಗಳಲ್ಲಿ ಇರೋದಿಕ್ಕೆ ಆ ಸಮುದಾಯಗಳಲ್ಲಿ ಅಪರಾಧದ ಒಲವು ಅಧಿಕವಾಗಿರುತ್ತೆ ಅನ್ನೋದು ಕಾರಣನಾ? ಅಥವಾ ಪೊಲೀಸ್ ಇಲಾಖೆ, ನ್ಯಾಯಾಂಗ ಮತ್ತೆ ಒಟ್ಟು ಸಮಾಜ ಹಾಗೂ ವಿಶೇಷ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ನಲ್ಲಿರುವಂತಹ ಪೂರ್ವಗ್ರಹಗಳು, ವಕ್ರದೃಷ್ಟಿ ಮತ್ತೆ ಸಂವೇದನಾಶೀಲತೆಯ ಕೊರತೆನೇ ಕಾರಣನ? ನಮ್ಮ ಪೊಲೀಸರಿಗೆ ಮುಸ್ಲಿಮರು ಮತ್ತೆ ದಲಿತರ ಬಗ್ಗೆ ಅದೆಷ್ಟು ಪೂರ್ವಗ್ರಹ ಇದೆ? ಈ ಪ್ರಶ್ನೆಗಳನ್ನ ಹಾಗೂ ಇವುಗಳಿಗೆ ಸಿಗ್ತಾ ಇರುವಂತಹ ಆತಂಕಕಾರಿ ಉತ್ತರಗಳನ್ನ ಇಟ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಇಂತಹ ಪ್ರಶ್ನೆಗಳನ್ನ ಇಲ್ಲಿನ ಮಡಿಲ ಮಾಧ್ಯಮಗಳು ಕೇಳೋದೇ ಇಲ್ಲ, ಅವುಗಳಿಗೆ ಇದರಲ್ಲಿ ಯಾವುದೇ ಆಸಕ್ತಿನೂ ಇಲ್ಲ. ಹಾಗಾಗಿ ಇಂತಹ ಮಹತ್ವದ ಪ್ರಶ್ನೆಗಳನ್ನ ನಿರಂತರ ಎತ್ತುವಂತಹ Vartha Bharati ಚಾನೆಲ್ ಅನ್ನ ಪ್ರೋತ್ಸಾಹಿಸಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಭಾರತ ಸರ್ಕಾರ ಪ್ರಕಟಿಸಿದ 2021ರ ಡಿಸೆಂಬರ್ ಅಂತ್ಯದವರೆಗಿನ ಭಾರತೀಯ ಜೈಲುಗಳ ಸ್ಥಿತಿಗತಿಗಳ ಕುರಿತಾದಂತಹ ವರದಿ ಪ್ರಿಸನ್ ಸ್ಟ್ಯಾಟಿಸ್ಟಿಕ್ಸ್ ಆಫ್ ಇಂಡಿಯಾನಲ್ಲಿ ಸೆರೆಮನೆ ವಾಸಿಗಳ 4 ವರ್ಗಗಳನ್ನ ಪ್ರಸ್ತಾಪಿಸಲಾಗಿದೆ. ಮೊದಲನೇದಾಗಿ ಅಪರಾಧಿಗಳು ಅಂತ ಸಾಬೀತಾಗಿ ಕೋರ್ಟ್ನಿಂದ ಶಿಕ್ಷೆ ನಿಗದಿಯಾಗಿರೋರು. ಎರಡನೇದಾಗಿ ತೀರ್ಪಿಗಾಗಿ ಕಾಯ್ತಾ ಇರುವಂತಹ ವಿಚಾರಣಾಧೀನ ಕೈದಿಗಳು. ಮೂರನೇದು ವಿವಿಧ ಕಾರಣಗಳಿಗಾಗಿ ಬಂಧಿತರಾಗಿರೋರು. ನಾಲ್ಕನೇದು ಪ್ರಸಕ್ತ ಮೂರೂ ವರ್ಗಗಳಿಗೆ ಸೇರಿದ ಆದ್ರೂ ಬಂಧನದಲ್ಲಿರೋರು, ಅವ್ರ ಸಂಖ್ಯೆ ತೀರಾ ಸೀಮಿತ. ಸೆರೆವಾಸಿಗಳ ಧಾರ್ಮಿಕ ಹಿನ್ನೆಲೆಯ ಕುರಿತು ಕೂಡ ಮಾಹಿತಿ ನೀಡುವಂತಹ ಈ ವರದಿಯ ಪ್ರಕಾರ ಭಾರತದ ಜೈಲುಗಳಲ್ಲಿರುವಂತಹ ಪ್ರಸಕ್ತ 4 ವರ್ಗಗಳಿಗೆ ಸೇರಿದಂತಹ ಕೈದಿಗಳ ಪೈಕಿ 30% ಮಂದಿ ಮುಸ್ಲಿಮರು. ಅಂದ್ರೆ ಜೈಲುಗಳಲ್ಲಿರುವಂತಹ ಮುಸ್ಲಿಂ ಜನಸಂಖ್ಯೆಯು ದೇಶದಲ್ಲಿರುವಂತಹ ಅವರು ಒಟ್ಟು ಜನಸಂಖ್ಯಾ ಪ್ರಮಾಣಕ್ಕಿಂತ 2 ಪಟ್ಟು ಅಧಿಕ ಇದೆ. ದೇಶದಲ್ಲಿ ಪರಿಸ್ಥಿತಿ ಹೀಗಿರುವಾಗ ನಮ್ಮ ಕನ್ನಡ ನಾಡಿನ ಸ್ಥಿತಿಗತಿ ಹೇಗಿರಬಹುದು ಅಂತ ನೋಡೋದಿಕ್ಕೆ ಹೊರಟವರಿಗೆ ದೊಡ್ಡ ಸಂತಸದ ಸಂಗತಿ ಏನ್ ಸಿಗೋದಿಲ್ಲ. 2022ರಲ್ಲಿ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಅಂದ್ರೆ KSLSA ಮತ್ತೆ ಕಾಮನ್ವೆಲ್ತ್ ಹ್ಯೂಮನ್ ರೈಟ್ಸ್ ಇನಿಷಿಯೇಟಿವ್ ಅಂದ್ರೆ CHRI ನವರು ನಡೆಸಿದಂತಹ ಒಂದು ಜಂಟಿ ಅಧ್ಯಯನವೊಂದರಿಂದ ಬಹಿರಂಗವಾದ ಪ್ರಕಾರ ಕರ್ನಾಟಕದಲ್ಲಿರುವಂತಹ ವಿಚಾರಣಾಧೀನ ಕೈದಿಗಳ ಪೈಕಿ 22.3% ಮಂದಿ ಮುಸ್ಲಿಮರು. ಅಂದ್ರೆ ನಮ್ಮ ರಾಜ್ಯದಲ್ಲೂ ಸಮಾಜದಲ್ಲಿರುವಂತಹ ಮುಸ್ಲಿಂ ಜನಸಂಖ್ಯೆಗೆ ಹೋಲಿಕೆ ಮಾಡಿದ್ರೆ ಜೈಲುಗಳಲ್ಲಿ ಮುಸ್ಲಿಮರ ಪ್ರಾತಿನಿಧ್ಯ ಕೂಡ ವಿಪರೀತ ಹೆಚ್ಚಾಗಿದೆ. ಈ ರೀತಿ ಅಪರಾಧಿಗಳಂತಾಗ್ಲಿ ಅಥವಾ ನಿರಪರಾಧಿಗಳಂತಾಗ್ಲಿ ನಿರ್ಣಯ ಆಗದೆ ಅನಿಶ್ಚಿತ ಸ್ಥಿತಿಯಲ್ಲಿ ವರ್ಷಗಟ್ಟಲೆ ಜೈಲುಗಳಲ್ಲಿ ಕೊಳೆಯುವಂತಹ ಸ್ಥಿತಿಯಲ್ಲಿ ಯಾವ ವರ್ಗದವರಿದ್ರು ಅದು ಕಳವಳದ ವಿಷಯವಾಗಿದೆ. ಮತ್ತೆ ಸಮಾಜ, ಸರ್ಕಾರ ಹಾಗೆ ಸಂಬಂಧಪಟ್ಟಂತ ಇಲಾಖೆಗಳು ತುರ್ತಾಗಿ ಈ ಕುರಿತು ಗಮನ ಹರಿಸಬೇಕಾಗತ್ತೆ. ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಸೇರಿದವರು ಈ ರೀತಿ ವಿಪರೀತ ಪ್ರಮಾಣದಲ್ಲಿ ವಿಚಾರಣಾಧೀನ ಕೈದಿಗಳಾಗಿ ಯಾತನೆ ಅನುಭವಿಸ್ತಾ ಇದ್ರೆ ಅಲ್ಪಸಂಖ್ಯಾತ ಕಲ್ಯಾಣಕ್ಕಂತಾನೆ ಇರುವಂತಹ ಸಚಿವರು, ಸಚಿವಾಲಯ, ಅಭಿವೃದ್ಧಿ ಇಲಾಖೆ, ನಿಗಮ ಇತ್ಯಾದಿಗಳಿಗೆಲ್ಲ ಈ ಕುರಿತು ವಿಶೇಷ ಹೊಣೆಗಾರಿಕೆಗಳಿವೆ. 2015ರಲ್ಲಿ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಆಯೋಗವು ಅಂದ್ರೆ KSMC ಈ ಕುರಿತು ಪ್ರಸ್ತಾಪ ಮಾಡಿತ್ತು. ರಾಜ್ಯದ ವಿವಿಧ ಕಾರಾಗೃಹಗಳಲ್ಲಿರುವಂತಹ ವಿಚಾರಣಾಧೀನ ಕೈದಿಗಳ ಪೈಕಿ ಆರ್ಥಿಕವಾಗಿ ತೀರಾ ದುರ್ಬಲರಾಗಿರುವಂತಹ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಸೇರಿದಂತಹ ಕೈದಿಗಳಿಗೆ ನೆರವಾಗುವ ಕುರಿತು ತಾನು ಆಸಕ್ತಿ ವಹಿಸ್ತಾ ಇರೋದಾಗಿ ಆಯೋಗ ಪ್ರಕಟಿಸಿತ್ತು. ಆಗ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷೆಯಾಗಿದ್ದಂತಹ ಬಿಲ್ಕಿಸ್ ಬಾನು ಅವರು ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ನೀಡಿ ವಿಚಾರಣಾಧೀನ ಕೈದಿಗಳ ಸ್ಥಿತಿಗತಿಗಳ ಕುರಿತು ವಿಚಾರಿಸಿದ್ರು. ಇಲ್ಲಿರುವ ಸುಮಾರು 4000 ವಿಚಾರಣಾಧೀನ ಕೈದಿಗಳ ಪೈಕಿ 2017 ಮಂದಿ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಸೇರಿದವರು. ಅವರಲ್ಲಿ ಹೆಚ್ಚಿನವರು ತೀರಾ ಸೀಮಿತ ಸಮುದಾಯದ ಹಿನ್ನೆಲೆ ಉಳ್ಳವರಾಗಿದ್ದರಿಂದ ಕಾನೂನು ನೆರವು ಅವ್ರ ಪಾಲಿಗೆ ದುಬಾರಿಯಾಗಿದೆ. ಆಯೋಗ ಇಂಥವರ ನೆರವಿಗಾಗಿ ತಜ್ಞರ ಸಮಿತಿಯೊಂದನ್ನು ರಚನೆ ಮಾಡುವ ಕುರಿತು ಪರಿಶೀಲಿಸ್ತಾ ಇದೆ. ತಮ್ಮ ಮೇಲೆ ಆರೋಪಿಸಲಾಗಿರುವಂತಹ ಅಪರಾಧಕ್ಕೆ ವಿಧಿಸಬಹುದಾದಂತಹ ಶಿಕ್ಷೆಯ ಅವಧಿಗಿಂತ ಹೆಚ್ಚಿನ ಸಮಯವನ್ನ ಈಗಾಗಲೇ ಅವರು ಜೈಲಿನಲ್ಲಿ ಕಳೆದಿರೋರ ಬಗ್ಗೆ ಪ್ರಸಕ್ತ ಸಮಿತಿಯು ವಿಶೇಷ ಗಮನ ಹರಿಸಲಿದೆ. ಹಾಗೇನೆ ಆಯೋಗ ಬಡ ವಿಚಾರಣಾಧೀನ ಕೈದಿಗಳ ಮಕ್ಕಳ ಶಿಕ್ಷಣಕ್ಕಾಗಿಯೂ ಕೂಡ ನೆರವನ್ನ ನೀಡಲಿದೆ. ಈ ನಿಟ್ಟಿನಲ್ಲಿ ಮೊದಲ ಹೆಜ್ಜೆಯಾಗಿ ವಿಚಾರಣಾಧೀನ ಕೈದಿಗಳ ಸಾಮಾಜಿಕ ಮತ್ತೆ ಆರ್ಥಿಕ ಸ್ಥಿತಿಗಳ ಅಧ್ಯಯನಕ್ಕಾಗಿ 4 ಸದಸ್ಯರಿರುವಂತಹ ಸಮಿತಿಯೊಂದನ್ನು ಆಯೋಗ ರಚನೆ ಮಾಡಲಿದೆ ಅಂತ ಅವರು ಹೇಳಿದ್ದಾರೆ. 2019ರಲ್ಲಿ GA ಬಾವಾ ಅವರು ರಾಜ್ಯ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ದಾಗ ಕೆಲವು ಪತ್ರಕರ್ತರು ಅವ್ರ ಜೊತೆಗೆ ಕೇವಲ ಹಣ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಜೈಲುಗಳಲ್ಲಿ ಉಳಿದಿರುವಂತಹ ಅಲ್ಪಸಂಖ್ಯಾತರ ಸಮುದಾಯಗಳಿಗೆ ಸೇರಿದಂತಹ ವಿಚಾರಣಾಧೀನ ಕೈದಿಗಳ ನೆರವಿಗೆ ಆಯೋಗವು ಯಾವುದೇ ಕ್ರಮಗಳನ್ನ ಕೈಗೊಂಡಿದೆಯಾ ಅಂತ ವಿಚಾರಿಸಿದ್ರು. ಆಗ ಅವರು, ನಾನು ಅಧ್ಯಕ್ಷನಾದ ಬಳಿಕ ಬೆಂಗಳೂರಿನ ಕೇಂದ್ರ ಕಾರಾಗೃಹಕ್ಕೆ ಭೇಟಿ ನೀಡಿದ್ದೆ. ಅಲ್ಲಿರುವಂತಹ ವಿಚಾರಣಾಧೀನ ಕೈದಿಗಳಲ್ಲಿ 30% ರಿಂದ 35 ಮಂದಿ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಸೇರಿದವರು. ಅವರಲ್ಲೂ ಹೆಚ್ಚಿನವರು ಪ್ರಥಮ ಬಾರಿ ತಪ್ಪು ಮಾಡಿದಂತಹ ಆರೋಪ ಹೊತ್ತು ಬಂಧಿತರಾದವರು. ಅಂಥವರಿಗೆ ಕಾನೂನು ನೆರವು ಒದಗಿಸೋ ಕುರಿತು ಆಯೋಗವು ವಕೀಲರ ಜೊತೆಗೆ ಸಮಾಲೋಚನೆಯನ್ನ ನಡೆಸ್ತಾ ಇದೆ. ಅವ್ರ ಕುರಿತ ಸಂಪೂರ್ಣ ಮಾಹಿತಿಯನ್ನು ಒದಗಿಸೋದಕ್ಕೆ ನಾನು ಕಾರಾಗೃಹದ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಈ ವಿಷಯದಲ್ಲಿ ಆಯೋಗವು ಕೆಲವು NGOಗಳ ಜೊತೆಗೆ ಸಮಾಲೋಚನೆ ನಡೆಸ್ತಾ ಇದೆ ಅಂತ ಉತ್ತರ ನೀಡಿದ್ರು. ಆ ಔಪಚಾರಿಕ ಹೇಳಿಕೆಗಳ ಬಳಿಕ ಏನಾಯ್ತು? ಸಮಾಲೋಚನೆಗಳ ಸರಮಾಲೆಯ ಫಲಿತಾಂಶ ಏನಾಯ್ತು? ಎಷ್ಟು ಮಂದಿ ವಿಚಾರಣಾಧೀನ ಕೈದಿಗಳಿಗೆ ನಿಜಕ್ಕೂ ಕಾನೂನಿನ ನೆರವನ್ನು ಒದಗಿಸಲಾಯಿತು? ಎಷ್ಟು ಮಂದಿಗೆ ಜಾಮೀನು ದೊರೆಯಿತು? ಎಷ್ಟು ಮಂದಿ ಕೈದಿಗಳ ಮಕ್ಕಳ ಶಿಕ್ಷಣಕ್ಕೆ ನೆರವನ್ನ ನೀಡಲಾಯಿತು ಅನ್ನುವಂಥ ಇತ್ಯಾದಿ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಇದ್ದವರು ಹುಡುಕ್ತಾನೆ ಇದ್ದಾರೆ. ಇತ್ತೀಚೆಗಂತೂ ಈ ಕುರಿತು ಯಾವುದೇ ಗಂಭೀರ ಚರ್ಚೆ ಕೂಡ ಕೇಳಿ ಬರ್ತಾ ಇಲ್ಲ. 2019ರಲ್ಲಿ ಕಾಮನ್ ಕಾಸ್ ಮತ್ತೆ Centre for Studies of Developing Societies ಅಂದ್ರೆ CSDS ಅನ್ನುವಂಥ ಎರಡು ಸಂಸ್ಥೆಗಳು ಸೇರಿ ಪೊಲೀಸ್ ಇಲಾಖೆಯ ಸ್ಥಿತಿಗತಿಗಳ ಕುರಿತು ಒಂದು ಅಧ್ಯಯನ ನಡೆಸಿ ಅದರ ವರದಿಯನ್ನು ಪ್ರಕಟಿಸಿದ್ವು. ಅದರಲ್ಲಿ ಅವರು ಇತರ ಅನೇಕ ವಿಷಯಗಳ ಜೊತೆಗೆ ಸಮಾಜದ ಮಹಿಳೆಯರು, ವಿವಿಧ ಜಾತಿಗಳಿಗೆ ಸೇರಿದವರು, ಅಲ್ಪಸಂಖ್ಯಾತರು ಮುಂತಾದ ವರ್ಗಗಳ ಕುರಿತು ಪೊಲೀಸ್ ಸಿಬ್ಬಂದಿಗಳ ಅಭಿಪ್ರಾಯ ಹೇಗಿದೆ ಅನ್ನುವಂಥ ಕುರಿತು ತಮ್ಮ ಸಮೀಕ್ಷೆಯ ವಿವರಗಳನ್ನು ಮುಂದಿಟ್ಟಿದ್ರು. Status of policing in India report ಅನ್ನುವಂತಹ ಈ ಸಮಗ್ರ ಸಮೀಕ್ಷೆಗಾಗಿ ದೇಶದ 22 ರಾಜ್ಯಗಳ 12,000 ಪೊಲೀಸ್ ಸಿಬ್ಬಂದಿಗಳು ಮತ್ತೆ ಈ ಸಿಬ್ಬಂದಿಗಳ ಕುಟುಂಬಕ್ಕೆ ಸೇರಿದಂತ 11,000 ಮಂದಿಯನ್ನ ಸಂಪರ್ಕ ಮಾಡಲಾಗಿತ್ತು. ಸಮೀಕ್ಷಾ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಕೇಳಲಾದಂತಹ ಹಲವು ಪ್ರಶ್ನೆಗಳ ಪೈಕಿ ಒಂದು, ಮುಸ್ಲಿಮರಲ್ಲಿ ಸ್ವಾಭಾವಿಕವಾಗಿಯೇ ಅಪರಾಧ ಕೃತ್ಯಗಳನ್ನ ಎಸಗುವಂತಹ ಒಲವು ಇರುತ್ತಾ ಅನ್ನೋದಾಗಿತ್ತು. ಈ ಪ್ರಶ್ನೆಗೆ ಉತ್ತರಿಸುವವರಿಗೆ 4 ಬಗೆಯ ಉತ್ತರಗಳ ಆಯ್ಕೆಯನ್ನ ನೀಡಲಾಗಿತ್ತು. ಇಲ್ಲಿ ಮೊದಲನೇದಾಗಿ ಬಹಳಷ್ಟಿದೆ, ಎರಡನೇದು ಸಾಮಾನ್ಯವಾಗಿದೆ, ಮೂರನೇದಾಗಿ ಅಪರೂಪವಾಗಿದೆ, ನಾಲ್ಕನೇದು ಖಂಡಿತ ಇಲ್ಲ. ಪೂರ್ವಗ್ರಹದ ಮಟ್ಟ ಎಷ್ಟು ಅಂತ ಅಳೆಯುವಂತ ಈ ಸಮೀಕ್ಷೆಯಿಂದ ತಿಳಿದು ಬಂದ ಹಾಗೆ ಅನೇಕ ರಾಜ್ಯಗಳಲ್ಲಿ ಮೇಲ್ಜಾತಿಯವರು ಹಿಂದುಳಿದ ವರ್ಗಗಳ ಜನರು, ಪರಿಶಿಷ್ಟ ಜಾತಿ ಹಾಗೆ ಪರಿಶಿಷ್ಟ ವರ್ಗಗಳ ಜನರು ಮತ್ತೆ ಆದಿವಾಸಿಗಳಿಗೆ ಹೋಲಿಕೆ ಮಾಡಿದ್ರೆ ಮುಸ್ಲಿಮರ ವಿರುದ್ಧ ಹೆಚ್ಚಿನ ಮಟ್ಟದ ಪೂರ್ವಗ್ರಹ ಕಂಡು ಬರುತ್ತೆ. ಈ ಸಮುದಾಯದವರು ಸ್ವಾಭಾವಿಕವಾಗಿಯೇ ಅಪರಾಧ ಕೃತ್ಯಗಳನ್ನ ಎಸಗುವ ಒಲವು ಇರುತ್ತಾ ಅನ್ನುವಂಥ ಪ್ರಶ್ನೆಯನ್ನ ಮುಸ್ಲಿಮರನ್ನ ಹೆಸರಿಸಿ ಕೇಳಲಾದಾಗ 13% ಮಂದಿ ಉತ್ತರಿಸಲಿಲ್ಲ. ಉಳಿದ 87% ಮಂದಿಯಲ್ಲಿ 14% ಬಹಳಷ್ಟಿದೆ ಅಂತ, ಇನ್ನು 36% ಮಂದಿ ಸಾಮಾನ್ಯವಾಗಿದೆ ಅಂತ, 25% ಮಂದಿ ಅಪರೂಪವಾಗಿದೆ ಅಂತ, ಮತ್ತೆ 17% ಮಂದಿ ಖಂಡಿತ ಇಲ್ಲ ಅಂತ ಉತ್ತರಿಸಿದ್ದಾರೆ. ಇವರಲ್ಲಿ ಬಹಳಷ್ಟು ಸಾಧ್ಯತೆ ಇದೆ ಮತ್ತೆ ಸಾಮಾನ್ಯವಾಗಿ ಸಾಧ್ಯತೆ ಇದೆ ಅಂತ ಉತ್ತರಿಸಿದಂತ ಎರಡು ವರ್ಗಗಳ ಸಂಖ್ಯೆಯನ್ನ ಸೇರಿಸಿದ್ರೆ 50% ಪೊಲೀಸ್ ಸಿಬ್ಬಂದಿಗಳಲ್ಲಿ ಮುಸ್ಲಿಂ ಸಮಾಜದ ವಿರುದ್ಧ ಗಂಭೀರ ಮಟ್ಟದ ಪೂರ್ವಗ್ರಹ ಇರೋದು ಸ್ಪಷ್ಟವಾಗುತ್ತೆ. ಸಮೀಕ್ಷೆ ಪ್ರಕಾರ ಎಲ್ಲಾ ಸಮುದಾಯಗಳ ಜನರು ಸ್ವಾಭಾವಿಕವಾಗಿ ಅಪರಾಧ ಎಸಗುವಂತಹ ಸಾಧ್ಯತೆ ಬಹಳಷ್ಟಿದೆ ಅಥವಾ ಸಾಮಾನ್ಯವಾಗಿದೆ ಅಂತ ನಂಬುವಂತಹ ಪೊಲೀಸ್ ಸಿಬ್ಬಂದಿಗಳ ಸಂಖ್ಯೆ ಸುಮಾರು 33%ರಷ್ಟಿತ್ತು. ಆ ಸಮೀಕ್ಷೆಯನ್ನು 22 ರಾಜ್ಯಗಳಲ್ಲಿ ನಡೆಸಲಾಗಿದ್ದು, ಇದರಲ್ಲಿ ಕರ್ನಾಟಕದ ಕುರಿತು ಅನಾವರಣಗೊಂಡಿರುವಂತಹ ಕೆಲವು ಸತ್ಯಗಳು ಗಮನಾರ್ಹವಾಗಿವೆ. ಇಲ್ಲಿಯ ಪೊಲೀಸ್ ಸಿಬ್ಬಂದಿಗಳಲ್ಲಿ ಮುಸ್ಲಿಂ ಸಮುದಾಯದವರು ಸ್ವಾಭಾವಿಕವಾಗಿಯೇ ಅಪರಾಧ ಕೃತ್ಯಗಳನ್ನ ಎಸಗುವ ಒಲವು ಇರುತ್ತಾ ಅನ್ನುವಂಥ ಪ್ರಶ್ನೆಗೆ 26% ಮಂದಿ ಬಹಳಷ್ಟಿದೆ ಅಂತ, 23% ಮಂದಿ ಸಾಮಾನ್ಯವಾಗಿದೆ ಅಂತ, ಹಾಗೆ 39% ಮಂದಿ ಅಪರೂಪವಾಗಿದೆ ಅಂತ, ಮತ್ತೆ 11% ಮಂದಿ ಖಂಡಿತ ಇಲ್ಲ ಅಂತ ಉತ್ತರಿಸಿದ್ದಾರೆ. ಸಮೀಕ್ಷಕರು ಈ ಪೈಕಿ ಮೊದಲ ಎರಡು ಉತ್ತರಗಳನ್ನ ಸೇರಿಸಿ ಕರ್ನಾಟಕದ ಪೊಲೀಸ್ ಸಿಬ್ಬಂದಿಯಲ್ಲಿ 49% ಮಂದಿ ಮುಸ್ಲಿಮರ ವಿರುದ್ಧ ತುಂಬಾ ಪೂರ್ವಗ್ರಹ ಪೀಡಿತರಾಗಿದ್ದಾರೆ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಇಲ್ಲಿ ಇನ್ನೊಂದು ಗಮನಾರ್ಹ ವಿಚಾರ ಏನು ಅಂತಂದ್ರೆ, ಕರ್ನಾಟಕದ ಪೊಲೀಸ್ ಸಿಬ್ಬಂದಿ ಈ ತಮ್ಮ ಪೂರ್ವಗ್ರಹವನ್ನ ಮುಸ್ಲಿಂ ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿಟ್ಟಿಲ್ಲ. ದಲಿತರ ಕುರಿತು ಅದೇ ಪ್ರಶ್ನೆಯನ್ನ ಕೇಳಿದಾಗ ರಾಜ್ಯದ ಪೊಲೀಸ್ ಸಿಬ್ಬಂದಿಗಳಲ್ಲಿ 22% ಮಂದಿ ಬಹಳಷ್ಟಿದೆ ಅಂತ, ಹಾಗೆ 24% ಮಂದಿ ಸಾಮಾನ್ಯವಾಗಿದೆ ಅಂತ, 34% ಮಂದಿ ಅಪರೂಪವಾಗಿದೆ, ಹಾಗೆ 19% ಮಂದಿ ಖಂಡಿತವಾಗಿಲ್ಲ ಅಂತ ಉತ್ತರಿಸಿದ್ದಾರೆ. ಇಲ್ಲೂ ಮೊದಲ ಎರಡು ಉತ್ತರಗಳನ್ನ ನೀಡಿದವರು ಒಟ್ಟು ಸಂಖ್ಯೆ 46%ರಷ್ಟಿತ್ತು. ಅಂದ್ರೆ ಕರ್ನಾಟಕ ರಾಜ್ಯ ಪೊಲೀಸ್ ಸಿಬ್ಬಂದಿಯಲ್ಲಿ 46% ಮಂದಿಯ ಮನದಲ್ಲಿ ದಲಿತ ಸಮುದಾಯದ ವಿರುದ್ಧ ತೀವ್ರ ಸ್ವರೂಪದ ಪೂರ್ವಗ್ರಹ ಇದೆ ಅನ್ನೋದು ಸ್ಪಷ್ಟ ಆಯಿತು. ಭಾರತದ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಅಂದ್ರೆ NCRB ವರದಿ ಅನುಸಾರ 2021ರ ಕೊನೆಯಲ್ಲಿ ದೇಶದ ಕಾರಾಗೃಹಗಳಲ್ಲಿರುವಂತಹ 5.54 ಲಕ್ಷ ಮಂದಿಯ ಪೈಕಿ 3.73 ಲಕ್ಷ ಮಂದಿ ಅಂದ್ರೆ 67.5% ಮಂದಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತೆ OBC ಇತರ ಹಿಂದುಳಿದ ವರ್ಗಗಳಿಗೆ ಸೇರಿದವರಾಗಿದ್ದಾರೆ. ಈ ರೀತಿ ಅಲ್ಪಸಂಖ್ಯಾತರು ಮತ್ತೆ ಉಪೇಕ್ಷಿತ ವರ್ಗಗಳು ವಿಪರೀತ ಪ್ರಮಾಣದಲ್ಲಿ ಜೈಲುಗಳಲ್ಲಿ ಇರೋದಕ್ಕೆ ಆ ಸಮುದಾಯಗಳಲ್ಲಿ ಅಪರಾಧದ ಒಲವು ಅಧಿಕವಾಗಿರುತ್ತೆ ಅನ್ನೋದು ಕಾರಣನೋ ಅಥವಾ ಪೊಲೀಸ್ ಇಲಾಖೆ, ನ್ಯಾಯಾಂಗ ಮತ್ತೆ ಒಟ್ಟು ಸಮಾಜ ಹಾಗೂ ವಿಶೇಷವಾಗಿ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ನಲ್ಲಿರುವಂತಹ ಪೂರ್ವಗ್ರಹಗಳು, ವಕ್ರದೃಷ್ಟಿ ಮತ್ತೆ ಸಂವೇದನಾಶೀಲತೆಯ ಕೊರತೆಯ ಕಾರಣ ಅನ್ನೋದು ಗಮನಾರ್ಹ ಪ್ರಶ್ನೆಯಾಗಿದೆ. ಪ್ರಸಕ್ತ ಸನ್ನಿವೇಶದ ನಿರ್ಮಾಣದಲ್ಲಿ ನಿರ್ದಿಷ್ಟ ಜನವರ್ಗಗಳ ವಿರುದ್ಧ ತಾತ್ಸಾರ, ದ್ವೇಷ ಹಾಗೆ ಸೇಡಿನ ಮನೋಭಾವದ ಅಂಶಗಳು ಪಾತ್ರ ವಹಿಸಿರುವಂತಹ ಸಾಧ್ಯತೆ ಖಂಡಿತ ಇದೆ. ಯಾವುದೇ ಸಮಾಜದಲ್ಲಿ ಮತ್ತೆ ವಿಶೇಷವಾಗಿ ಸಮಾಜದ ಕಾನೂನು ಪಾಲಕರಲ್ಲಿ ಈ ಬಗೆಯ ಅಸ್ವಸ್ಥ ಮಾನಸಿಕತೆ ಇರುವ ತನಕ ನಿರ್ದಿಷ್ಟ ಸಮುದಾಯ ಮತ್ತೆ ಜನವರ್ಗಗಳನ್ನ ಬಲಿಪಶುಗಳಾಗಿಸುವಂತಹ ಸನ್ನಿವೇಶ ಇದ್ದೇ ಇರುತ್ತೆ. ಭಾರತದಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಇತರ ಕೆಲವು ಭಾಗಗಳಲ್ಲೂ ಈ ಬಗೆಯ ಮಾತ್ರ ಅಲ್ಲದೆ ಇದಕ್ಕಿಂತನೂ ಹೆಚ್ಚು ಕಳವಳಕಾರಿಯಾದಂತಹ ಸನ್ನಿವೇಶಗಳು ಗಮನಿಸಲಾಗಿದೆ. ಅಂದ್ರೆ ಉದಾಹರಣೆಗೆ ಇಂಗ್ಲೆಂಡ್ ಮತ್ತೆ ವೇಲ್ಸ್ ನಲ್ಲಿ ಕರಿಯರ ಜನಸಂಖ್ಯೆ ಕೇವಲ 3.7%, ಆದ್ರೆ ಅಲ್ಲಿಯ ಜೈಲುಗಳಲ್ಲಿ ಅವ್ರ ಪ್ರಮಾಣ 12.2%, ಅಂದ್ರೆ ಅವ್ರ ಜನಸಂಖ್ಯೆ ಅನುಪಾತಕ್ಕೆ ಹೋಲಿಕೆ ಮಾಡಿದ್ರೆ ಸುಮಾರು 4 ಪಟ್ಟು ಅಧಿಕ.
US ನಲ್ಲಿ ಕರಿಯರ ಜನಸಂಖ್ಯೆ ಕೇವಲ 13.2%, ಆದ್ರೆ ಅಲ್ಲಿಯ ಜೈಲುಗಳಲ್ಲಿ ಅವ್ರ ಪ್ರಮಾಣ 35.8%, ಅಂದ್ರೆ ಅವ್ರ ಜನಸಂಖ್ಯೆ ಅನುಪಾತಕ್ಕೆ ಹೋಲಿಕೆ ಮಾಡಿದ್ರೆ ಸುಮಾರು 3 ಪಟ್ಟು ಅಧಿಕ. ಕೆನಡಾದಲ್ಲಿ ಅಲ್ಲಿಯ ಮೂಲ ನಿವಾಸಿಗಳ ಸಂಖ್ಯೆ ಕೇವಲ 3%, ಆದ್ರೆ ಅಲ್ಲಿಯ ಜೈಲುಗಳಲ್ಲಿ ಅವ್ರ ಪ್ರಮಾಣ 21%, ಅಂದ್ರೆ ಅವ್ರ ಜನಸಂಖ್ಯೆಯ ಅನುಪಾತಕ್ಕೆ ಅದನ್ನ ಹೋಲಿಕೆ ಮಾಡಿದ್ರೆ 7 ಪಟ್ಟು ಅಧಿಕ. ಆಸ್ಟ್ರೇಲಿಯಾದಲ್ಲಿ ಅಲ್ಲಿಯ ಮೂಲ ನಿವಾಸಿಗಳು ಮತ್ತೆ ಟೋರೆಸ್ ಸ್ಟ್ರೇಟ್ ದ್ವೀಪದವರು ಒಟ್ಟು ಜನಸಂಖ್ಯೆ ಕೇವಲ 3%, ಆದ್ರೆ ಅಲ್ಲಿ ಜೈಲುಗಳಲ್ಲಿ ಈ ಎರಡು ಅಲ್ಪಸಂಖ್ಯಾತ ವರ್ಗಗಳ ಪ್ರಮಾಣ 27.4%, ಅಂದ್ರೆ ಅವ್ರ ಜನಸಂಖ್ಯೆ ಅನುಪಾತಕ್ಕೆ ಹೋಲಿಕೆ ಮಾಡಿದ್ರೆ 9 ಪಟ್ಟು ಅಧಿಕ. ಈ ದೇಶಗಳಲ್ಲಿ ಮೇಲ್ ಹೇಳಿದ ಹಾಗೆ ವೈಪರೀತ್ಯಗಳು, ಅದರ ಹಿಂದಿನ ಕಾರಣಗಳು ಮತ್ತೆ ಪರಿಹಾರೋಪಾಯಗಳು ವ್ಯಾಪಕ ಚರ್ಚೆ ವಿಷಯಗಳಾಗಿವೆ. ಆ ಕುರಿತು ತನಿಖೆ, ಅಧ್ಯಯನ, ಸಮೀಕ್ಷೆ ಇತ್ಯಾದಿಗಳು ನಡೆದಿವೆ. ಅಲ್ಲೂ ಕಾನೂನು ವ್ಯವಸ್ಥೆಯನ್ನ ನಿಷ್ಪಕ್ಷವಾಗಿಡುವಂತಹ ನಿಟ್ಟಿನಲ್ಲಿ ಕೈಗೊಳ್ಳಬೇಕಾದಂತಹ ಪರಿಣಾಮಕಾರಿ ಕ್ರಮಗಳನ್ನ ಅನುಷ್ಠಾನಿಸಬೇಕನ್ನುವಂಥ ಬೇಡಿಕೆ ಪದೇ ಪದೇ ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ದೇಶದಲ್ಲಿ ನ್ಯಾಯಪ್ರಿಯರು ಕಾನೂನು ವ್ಯವಸ್ಥೆಯನ್ನ ಕಟ್ಟುನಿಟ್ಟಾಗಿ ನಿಷ್ಪಕ್ಷವಾಗಿಡೋದಕ್ಕೆ ಕೈಗೊಳ್ಳಬೇಕಾದಂತಹ ಕ್ರಮಗಳ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. 1989ರಲ್ಲಿ ಕೇಂದ್ರ ಸರ್ಕಾರ ಪರಿಶಿಷ್ಟ ಜಾತಿಗಳು ಮತ್ತೆ ಪರಿಶಿಷ್ಟ ಪಂಗಡಗಳ ಅಂದ್ರೆ ದೌರ್ಜನ್ಯ ತಡೆಗಟ್ಟುವಿಕೆ ಕಾಯ್ದೆಯನ್ನ ಜಾರಿಗೆ ತಂದ ಬೆನ್ನಿಗೆ ಹಲವು ರಾಜ್ಯ ಸರ್ಕಾರಗಳು ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಗಳ ಜನರ ಮೇಲೆ ನಡೆಯುವಂತಹ ದೌರ್ಜನ್ಯದ ಪ್ರಕರಣಗಳ ನಿರ್ವಹಣೆಗೆ ಅಂತಾನೆ ವಿಶೇಷ ಪೊಲೀಸ್ ಠಾಣೆಗಳನ್ನ ಆರಂಭ ಮಾಡಿದ್ವು. ಕಳೆದ ವರ್ಷ ಅಷ್ಟೇ ಕರ್ನಾಟಕ ಸರ್ಕಾರ ದಲಿತರ ಮೇಲಿನ ದೌರ್ಜನ್ಯಗಳ ನಿರ್ವಹಣೆಗಾಗಿ 33 ವಿಶೇಷ ಪೊಲೀಸ್ ಠಾಣೆಗಳನ್ನು ಸ್ಥಾಪಿಸಿದ್ದು, ಅವು ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನಾಲಯ ಅಂದ್ರೆ DCREದ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಾ ಇವೆ. ಅವು ಎಷ್ಟು ಪರಿಣಾಮಕಾರಿಯಾಗಿವೆ ಅನ್ನೋದು ಗೊತ್ತಿಲ್ಲ, ಆದ್ರೆ ಅದು ಒಂದು ಶ್ಲಾಘನೀಯ ಕ್ರಮ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಅಲ್ಪಸಂಖ್ಯಾತರು ಕೂಡ ವ್ಯವಸ್ಥೆಯ ಪಕ್ಷಪಾತ, ಪೂರ್ವಗ್ರಹಗಳ ಬಲಿಪಶುಗಳು ಅನ್ನುವಂಥದ್ರಲ್ಲಿ ಯಾವ ಸಂಶಯನೂ ಉಳಿದಿಲ್ಲವಾದ್ರಿಂದ ಅವರಿಗಾಗಿನೂ ಇಂಥ ಪರ್ಯಾಯ ವ್ಯವಸ್ಥೆಯನ್ನ ಕಲ್ಪಿಸುವಂತ ಸಾಧ್ಯತೆಯನ್ನ ಪರಿಗಣಿಸಬಹುದು. ಅದರಲ್ಲೂ ವಿಶೇಷವಾಗಿ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣಕ್ಕಂತಾನೆ ಇರುವಂತಹ ಸಚಿವಾಲಯ, ನಿಗಮ, ಆಯೋಗ ಇತ್ಯಾದಿಗಳು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಬೇಕು. ಕನಿಷ್ಠ ಪಕ್ಷ ಗಂಭೀರ ಚರ್ಚೆಗಂತೂ ಈ ವಿಷಯ ಖಂಡಿತವಾಗಿ ಅರ್ಹವಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.